ಬೇಬಿ ಗ್ರಾಮದ ಸರ್ಕಾರಿ ಶಾಲೆಗೆ ರೋಟರಿ ಕಾವೇರಿ ಸಿರಿ ವತಿಯಿಂದ ಕ್ರೀಡಾ ಸಾಮಗ್ರಿ ವಿತರಣೆ. ಶಿಕ್ಷಣದ ಜೊತೆಗೆ ಕ್ರೀಡೆಗಳಿಗೂ ಹೆಚ್ಚು ಒತ್ತು ಕೊಡಬೇಕು. ಇಂದಿನ ದಿನಮಾನಗಳಲ್ಲಿ ನಮ್ಮ ಗ್ರಾಮೀಣ ಭಾಗದ ಆಟಗಳು ಕಣ್ಮರೆಯಾಗುತ್ತಿವೆ. ಎಲ್ಲಾ ಶಾಲೆಗಳಲ್ಲಿ ಮಕ್ಕಳಲ್ಲಿ ಆಟಗಳ ಬಗ್ಗೆ ಜಾಗೃತಿ ಮೂಡಿಸಬೇಕೆಂದು ರೋಟರಿ ಕಾವೇರಿಸಿರಿ ಅಧ್ಯಕ್ಷರಾದ ಕೆ.ಎಸ್. ಶಿವಲಿಂಗಪ್ಪರವರು ಸಲಹೆ ನೀಡಿದರು. ಡಿ.ಎಂ.ಎಸ್. ಚಂದ್ರವನ ಆಶ್ರಮದ ಸಹಯೋಗದೊಂದಿಗೆ ರೋಟರಿ ಕಾವೇರಿಸಿರಿ ವತಿಯಿಂದ ಪಾಂಡವಪುರ ತಾಲೂಕಿನ ಬೇಬಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಮಕ್ಕಳು ದೈಹಿಕವಾಗಿ ಸದೃಢರಾಗಲು ಆಟೋಪಕರಣಗಳನ್ನು ವಿತರಿಸಲಾಯಿತು. ಕಾವೇರಿ ಸಿರಿಯ ಉಪಾಧ್ಯಕ್ಷರಾದ ಟಿ.ಪಿ. ಶಿವಕುಮಾರ್ರವರು ಮಾತನಾಡಿ, ನಾವು ವಿದ್ಯಾಭ್ಯಾಸ ಮಾಡುತ್ತಿರುವ ಸಂದರ್ಭದಲ್ಲಿ ಆಟವಾಡಲು ಆಟೋಪಕರಣಗಳ ಸೌಲಭ್ಯವಿರಲಿಲ್ಲ. ರೋಟರಿಯಂತಹ ಅನೇಕ ಸಂಸ್ಥೆಗಳು ಸರ್ಕಾರಿ ಶಾಲೆಗಳಿಗೆ ತೆರಳಿ ಸಾಕಷ್ಟು ಆಟದ ಸಾಮಗ್ರಿಗಳನ್ನು ನೀಡುತ್ತಿವೆ. ಇದನ್ನು ಎಲ್ಲಾ ಮಕ್ಕಳು ಸದುಪಯೋಗಪಡಿಸಿಕೊಳ್ಳಬೇಕು ಎಂದು ತಿಳಿಸಿದರು. ಇದೇ ವೇಳೆ ಚಂದ್ರವನ ಆಶ್ರಮದ ಆಡಳಿತಾಧಿಕಾರಿಗಳಾದ ಶ್ರೀ ಚಿಕ್ಕತಿಮ್ಮಯ್ಯರವರು, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಬಿ.ಸಿ. ಚಂದ್ರಶೇಖರ್, ರೋಟರಿ ನಿರ್ದೇಶಕರುಗಳಾದ ಕೆ.ಎಸ್.
ರಕ್ಷಿಸೋ ಗಣಪನೇ,
ಗುಲಾಬಿ, ಅಶ್ವಿನಿ, ಕಮಲಮ್ಮ, ಉಷಾ, ಮುಖ್ಯ ಶಿಕ್ಷಕರಾದ ಸತೀಶ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಮೂಲೋಕ ಪೂಜಿತನೇ, ಲಂಬೋದರ ಗಣಪನೇ, ಮಂಗಳವ ನೀಡ ಗಜಮುಖ ಗಣಪತಿ, ಪಂಚಮುಖ ಗಣಪತಿ, ಬಲಮುರಿ ಗಣಪತಿ, ಆದಿಮೂಲ ಗಣಪತಿ, ಗಜಮುಖ ಗಣಪತಿ, ಪಂಚಮುಖ ಗಣಪತಿ, ಬಲಮುರಿ ಗಣಪತಿ, ಆದಿಮೂಲ ಗಣಪತಿ.
ಈಗ ಸಣ್ಣದಾಗಿ ಪ್ರಾರಂಭ ಆಗಿರೋದು ನಮ್ಮದು ಈ ವರ್ಷದಿಂದ. ನಾವೇನೇ ಮಾಡಿದ್ದೀವಿ, ಈಗ ನಾವು ಇಲ್ಲಿ ಒಂದು ಶಾಲೆಗೆ ನಾವು ಮಕ್ಕಳಿಗೆ ಮತ್ತು ಪರಿಸರ ಇಂಥದನ್ನು ರಕ್ಷಣೆ ಮಾಡೋದು ನಮ್ಮ ಹೊಣೆ. ಅದಕ್ಕೋಸ್ಕರ ನಾವು ಯೋಚನೆ ಮಾಡಿದ್ವಿ, ಇಲ್ಲಿ ಶಾಲೆಗೆ ನಾವು ಭೇಟಿ ನೀಡಿದಾಗ ಇಲ್ಲಿಗೆ ನಿಮಗೆ ನಮ್ಮ ಮಕ್ಕಳಿಗೆ ಎಂಥ ಉಪಕರಣಗಳು ಕೊಟ್ಟರೆ ಒಳ್ಳೆಯದು ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ನಾವು ಸಣ್ಣ ಪುಟ್ಟದ್ದು ಕೊಟ್ಟಿದ್ದೀವಿ, ದೊಡ್ಡದು ಕ್ರಿಕೆಟ್ ಅದು ಇದು ಕೊಟ್ಟಿಲ್ಲ. ಇಲ್ಲಿ ನಾವು ಕೊಟ್ಟಿರೋ ಉಪಕರಣಗಳಲ್ಲಿ ನೀವು ಹೆಚ್ಚು ಕಡಿಮೆ 25 ಜನ ಒಂದೇ ಸರಿಗೆ ಆಟ ಆಡ್ಬೋದು. ಈಗ 4 ಇದಿದೆ, ಅದು ಸ್ಕಿಪ್ಪಿಂಗು, ಆಮೇಲೆ 4 ಟೆನಿಕಾಯ್ಟ್ ಇದೆ.
ಹಗ್ಗದಾಟ ಆಗುತ್ತೆ.
ಅದರಲ್ಲಿ ನೀವು ಎರಡೆರಡು ಜನ, ನಾಲ್ಕು ನಾಲ್ಕು ಜನ ಆಟ ಆಡ್ಬೋದು. ಅದೇ ಥರ ವಾಲಿಬಾಲು, ಶಟಲ್ ಕಾಕು, ಇಷ್ಟು ಸಾಮಾನುಗಳು ನೀವು ಕೊಟ್ಟಿದ್ದೀವಿ. ನಿಮಗೇನಂದರೆ ಈಗ ನೀವು ಸ್ಪೋರ್ಟ್ಸಲ್ಲಿ ಒಳ್ಳೆ ಎಕ್ಸ್ಪರ್ಟ್ ಆದರೆ ನೀವೇ ಸೆಲೆಬ್ರಿಟಿಗಳಾಗ್ತೀರ. ಆಮೇಲೆ ಏನು ಮಾಡ್ತಾರೆ, ನೀವೇ ಏನು ಯಾವ್ದಾದ್ರು ಇದಕ್ಕೆ ರಾಯಲ್ಟಿ ಎಲ್ಲ ಕೊಟ್ಟು ನಿಮ್ಮನ್ನ ಅಡ್ವರ್ಟೈಸ್ಮೆಂಟ್ ಎಲ್ಲ ಮಾಡ್ತಾರೆ. ಅಂಥ ಒಂದು ಲೆವೆಲ್ಗೆ ನೀವು ಸ್ಪೋರ್ಟ್ಸಲ್ಲಿ ಹೋಗ್ಬೋದು. ನಮಗೆ ಪಾಠನೇ ಮುಖ್ಯ ಅಲ್ಲ, ಪಾಠದ ಜೊತೆಗೆ ನೀವು ಪಾಠದಲ್ಲಿ.
ನಿಮಗೆ ಈಗ ಎಲ್ಲ ಸುಗ್ಗದ್ದು. ಅವಾಗ ನಮ್ಗೆ ಆಟ ಈಟ ಆಟ ಆಡೋದು ಏನಿಲ್ಲ.
ಕಣ್ಮುಂದಕ್ಕೆ ಬರುತ್ತೆ. ನಮ್ಮೊಂದು ಗೇಟಿಂದ ಆಚೆ ಬಿಡ್ತಿರ್ಲಿಲ್ಲ
ಬೆಳಿಗ್ಗೆ ಗಂಟೆ ಹೊಡೆಯೋರು, ಮಾಸ್ಟರ್ ಪಾಠ ಮಾಡೋರು, ಹೋಗೋರು. ಈಗ ನಿಮ್ಗೆಲ್ಲ ಪುಣ್ಯವಂತರದ್ದು
ನಾನು ಆಟನೇ ಆಡಿಲ್ಲ.
ಸರ್, PT sir, ಸ್ಪೋರ್ಟ್ಸ್ ಮಾಡುವವನಿಗೆ ಗುಂಡಿಲ್ಲ ಕಬ್ಬಣದ, ಇಲ್ಲಿ ಕಬ್ಬಣ ಕಲ್ಲು ಗುಂಡಿರ್ತವೆ, ಅದರಲ್ಲೇ ನಾವು ಶಾರ್ಟ್
ಪ್ರತಿಯೊಂದು ಕಲ್ಲು ಗುಂಡಲ್ಲಿ ಕಲ್ಲಲ್ಲಿ ಎಸೆಯವು ನಾವು, ರೌಂಡ್ಗಿರೋ ಕಲ್ಲು ಎಸೆಯವು. ಇವಾಗ ಅದಕ್ಕೂ ಎಲ್ಲವೂ ಬಂದಿದೆ. ಈ ಥರದ್ದೆಲ್ಲ ಆಟ ಸಾಮಾನು ಜೊತೆಗೆ ಚೆನ್ನಾಗಿ ಓದೋದು.
Shot put.
ನಿಮಗೆ ಹೆಚ್ಚಿನಾಗಿ ಗುರುತಿಸುವಂಥದ್ದು ಮಾಸ್ಟರ್ ಕೆಲಸ. ನಿಮ್ಮನ್ನ ಮಾಸ್ಟರ್ನ ಗುರುತಿಸೋದು ಶಿಕ್ಷಕರ, ಸ್ಟೂಡೆಂಟ್ಸ್ಗಳು ಎಷ್ಟೋ ಜನ ಹೋಗಿರ್ತಾರೆ. ಅವ್ರನ್ನೆಲ್ಲಾರ ಕಂಡಾಗ ವಯಸ್ಸಾದ ಮೊನ್ನೆ ಸುತ್ತೂರು ಮಠಕ್ಕೆ ಹೋಗಿದ್ದ ಹೋದ ವರ್ಷ, ಅಲ್ಲಿ ಇವರು ಮಾಸ್ಟರ್ ಆಗಿದ್ದಾಗ ಅವರೊಬ್ಬರು ಅದೇ ನಂಜುಂಡೇಶು ವೀರಶೈವ ಸಮಾಜದವನು, ಅಲ್ಲಿ ಹೋದಾಗ ಸರ್ ನೀವು ಏನು ಇನ್ಸುಲೆನ್ಸ್ ಸರ್ ಆಗ
ನಮ್ಮ ಬೆಂಗಳೂರು.
C ಚಿಕ್ಕ ತಿಮ್ಮಯ್ಯನಾದ್ರು C C T.
CK CT sir ಅಲ್ವಾ ಸರ್ ನೀವು ಅಂತ ಅಂದ್ರು. ಅವ್ರಿಗೆ ಈಗ 55 60 45 ವರ್ಷ ಆಗದೆ ಬಂದು ಸುತ್ತೂರು ಮಠದ ಹತ್ರ ಕೈ ಮುಗಿದ್ರು. ಹಾಗೆ ಶಿಕ್ಷಕರನ್ನ ಗುರುತಿಸುವಂಥವ್ರು ನೀವು ವಿದ್ಯಾರ್ಥಿಗಳು. ಹಾಗಾಗಿ ಶಿಕ್ಷಕರು ಪಿಲ್ಲರ್ ಆಗಿರ್ತಾರೆ, ನೀವು ಗೋಡೆ ಕಟ್ಕೊಂಡು ಹೋಗೋದು. ಶಿಕ್ಷಕರು ಏನು ನಿಮಗೆ ಕೆಳದಿಂದ ಅಡಿಪಾಯ ಹಾಕಿ ನಿಮ್ಮನ್ನ ಒಂದು ಮಾರ್ಗದರ್ಶಕರಾಗಿ ನಿಮ್ಮನ್ನೊಂದು ಶಿಲ್ಪಿ ಶಿಲೆಯನ್ನಾಗಿ ಮಾಡಿರ್ತಾರೆ. ಹಾಗಾಗಿ ವಿದ್ಯಾರ್ಥಿಗಳು ಓಟದ ಕೆಲಸಕ್ಕೆ ಆಟದ ಇದು ಓದೋದ್ರಿಂದ ಸಂಸ್ಕಾರ, ಸಂಸ್ಕಾರ, ಸಂಸ್ಕೃತಿ ಇದನ್ನೆಲ್ಲ ಕಲ್ತ್ಕೊಂಡು ನೀವೊಂದು ಒಳ್ಳೆ ವಿದ್ಯಾವಂತರಾಗಿ ಒಳ್ಳೆ ಕೆಲ್ಸಕ್ಕೆ ಸೇರಿ, ಸರ್ ಹೇಳ್ದಂಗೆ ನಿಮ್ಮ ತಾಯಿ ತಂದೆಗಳು ಕಷ್ಟಪಟ್ಟು ಅವ್ರಿಗೆ ಹಾಕೊಳ್ಳದೆ ಇರೋ ಬಟ್ಟೆ ಇದ್ರೂ ಪರವಾಗಿಲ್ಲ, ನಿಮಗೆ ಫೀಸ್ ಕಟ್ಟಿ ನಿಮಗೆ ಬಟ್ಟೆ ಹೊಲಿಸ್ತಾರೆ. ಹಾಗಾಗಿ ಕೊಟ್ಟವ್ರನ್ನ ನೆನೆಸ್ಕೊಂಡು ಈ ನಾವು ರೋಟ್ರಿ ಕಾವೇರಿ ಸಿರಿ ರೋಟ್ರಿಯಿಂದ ನಾವು ಇವತ್ತು ನಂಜನಗೂಡು ತಾಲೂಕಿಗೆ ಒಂದು ಟೀಮ್ ಹೋಗಿದೆ, ಅಲ್ಲಿ 2 ಸ್ಕೂಲು ಕೊಡ್ತಾ ಇದ್ದಾರೆ. ಇವತ್ತು ನಾವು 25 ಸ್ಕೂಲು ಕೊಡಬೇಕು ಅಂತೇಳಿ ಇದು 8ನೇ ಸ್ಕೂಲ್ ಈಗ. ಹಂಗಾಗಿ ನಾವು ಜನವರಿ ಒಳಗಡೆ 25 ಸ್ಕೂಲು ಕೊಡ್ತಾ ಇದೀವಿ. ಈಗ ನಮ್ದು ಜನವರಿ ಎಂಡಲ್ಲಿ ಒಂದು ಈಗ ಆಲ್ರೆಡಿ 500 ಗಿಡ ಒಂದ್ ಕಡೆ ನೆಟ್ಟಿದೀವಿ, ಇನ್ನೂ ಒಂದು 2,500 ಗಿಡ ನೆಡಬೇಕು ಅಂತೇಳಿ ನಮ್ಮ ಶಿವಲಿಂಗಪ್ಪನವರ ಅಧ್ಯಕ್ಷತೆಯಲ್ಲಿ ಎಲ್ಲ ಕಾರ್ಯಗಳನ್ನ ನಾವು ಈ ಸರಿ ಮಾಡಬೇಕು ಅಂತ ಹೇಳ್ತಾ ಇದೀವಿ. ಮುಂದಿನ ಅಧ್ಯಕ್ಷರು ಆದಂತವ್ರು ಯಾರಾಗ್ತಾರೆ ನೋಡಿ, ಇನ್ನೂ ನಾವು ಹೆಚ್ಚಿನ ರೀತಿಯಲ್ಲಿ ಸಹಕಾರ ಮಾಡ್ತೀವಿ.